ನಮಸ್ಕಾರ ಗೆಳೆಯರೇ, ನಿಮಗೆ ನಮ್ಮ Belakina baagilu ಬಳಗಕ್ಕೆ ಸ್ವಾಗತ. ನೀವು ಹೆದರುವ ದಾರಿಯಲ್ಲಿಯೇ ನೀವು ಹುಡುಕುತ್ತಿರುವ ನಿಧಿ ಇದೆ. ಸ್ನೇಹಿತರೆ, ಜೀವನ ಒಂದು ಪಯಣ. ಈ ಪಯಣದಲ್ಲಿ ನಮಗೆಲ್ಲರಿಗೂ ಗುರಿಗಳಿರುತ್ತವೆ, ಕನಸುಗಳಿರುತ್ತವೆ. ಆದರೆ ಆ ಗುರಿಗಳನ್ನು ತಲುಪುವ ದಾರಿ ಯಾವಾಗಲೂ ಸುಲಭವಾಗಿರುವುದಿಲ್ಲ. ಅನೇಕ ಬಾರಿ ನಮ್ಮ ಗುರಿಯ ಹಾದಿಯಲ್ಲಿ ಅಡೆತಡೆಗಳು ಎದುರಾಗುತ್ತವೆ, ಭಯ ಹುಟ್ಟಿಸುವ ಸನ್ನಿವೇಶಗಳು ಬರುತ್ತವೆ. ಆ ಸಮಯದಲ್ಲಿ ನಾವು ಹೆದರಿ ಹಿಂದೆ ಸರಿಯುತ್ತೇವೆ, ಇದು ನನಗಲ್ಲ ಎಂದುಕೊಳ್ಳುತ್ತೇವೆ. ನೆನಪಿಡಿ ಸ್ನೇಹಿತರೆ, ನೀವು ಯಾವ ದಾರಿಗೆ ಹೆದರುತ್ತೀರೋ, ಯಾವ ಸವಾಲನ್ನು ಎದುರಿಸಲು ಹಿಂಜರಿಯುತ್ತೀರೋ ಅಲ್ಲಿಯೇ ನೀವು ಹುಡುಕುತ್ತಿರುವ ನಿಜವಾದ ನಿಧಿ ಅಡಗಿರುತ್ತದೆ. ಆ ನಿಧಿ ಯಶಸ್ಸಾಗಿರಬಹುದು, ಹೊಸ ಕಲಿಕೆಯಾಗಿರಬಹುದು, ಅಥವಾ ನಿಮ್ಮೊಳಗಿನ ಅಡಗಿರುವ ಶಕ್ತಿಯ ಅರಿವಾಗಿರಬಹುದು. ನೋಡಿ, ಸಾಧನೆ ಮಾಡಿರುವ ಸಾಧಕರನ್ನು ನೀವು ಒಮ್ಮೆ ನೋಡಿ. ಇವರು ಕೂಡ ತಮ್ಮ ದಾರಿಯಲ್ಲಿ ಭಯವನ್ನು ಎದುರಿಸಿದವರು. ಆದರೆ ಅವರು ಹಿಂಜರಿಯಲಿಲ್ಲ, ಆ ಭಯವನ್ನು ಮೆಟ್ಟಿ ನಿಂತರು. ಅದಕ್ಕಾಗಿಯೇ ಇಂದು ಅವರು ಯಶಸ್ಸಿನ ಉತ್ತುಂಗದಲ್ಲಿದ್ದಾರೆ. ಒಮ್ಮೆ ಪ್ರಕೃತಿಯನ್ನು ನೋಡಿ. ನದಿ ತನ್ನ ಗುರಿಯನ್ನು ತಲುಪಲು ಎಷ್ಟೆಲ್ಲ ಅಡೆತಡೆಗಳನ್ನು ಎದುರಿಸುತ್ತದೆ. ಪರ್ವತ ಶಿಖರವನ್ನು ತಲುಪಲು ಎಷ್ಟು ಕಷ್ಟಪಡಬೇಕು. ಆದರೆ ಅವು ಎಂದಿಗೂ ಪ್ರಯತ್ನವನ್ನು ನಿಲ್ಲಿಸುವುದಿಲ್ಲ. ನಿಮ್ಮ ಭಯವೇ ನಿಮ್ಮನ್ನು ಬಂಧಿಸುತ್ತದೆ. ಆ ಬಂಧನವನ್ನು ಮುರಿದು ಹಾಕಿ. ಆ ಕಷ್ಟಕರವಾದ ದಾರಿಯಲ್ಲಿ ಒಂದು ಹೆಜ್ಜೆ ಮುಂದಿಡಿ. ಭಯಪಡಬೇಡಿ. ನಿಮ್ಮ ಸಾಮರ್ಥ್ಯದ ಮೇಲೆ ನಂಬಿಕೆ ಇಡಿ. ನೆನಪಿಡಿ, ನೀವು ಹೆದರುವ ದಾರಿಯಲ್ಲಿಯೇ ನೀವು ಹುಡುಕುತ್ತಿರುವ ನಿಧಿ ಇದೆ. ಧೈರ್ಯದಿಂದ ಮುನ್ನಡೆಯಿರಿ, ಯಶಸ್ಸು ನಿಮ್ಮದಾಗುತ್ತದೆ. ಧನ್ಯವಾದಗಳು.